ನೇತೃತ್ವ ವಹಿಸಿದಂತ ರಮೇಶ್ ಶಿಂದೆ ಅವರಿಗೆ, ಎಲ್ಲ ನಾಯಕರಿಗೆ ವಂದಿಸಿ, ಇವತ್ತು ರಮೇಶ್ ಕತ್ತಿ ಅವರು ಯಾರಿಗೆ ಮಾತಾಡಿದಾರೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಭಾರತ ದೇಶಕ್ಕೆ ಮುಂದಿನ ದಿನಗಳಲ್ಲಿ ಆಗು ಹೋಗುಗಳನ್ನ ರಾಮಾಯಣ ಪರಿಚಯಿಸಿದಂತ ವಾಲ್ಮೀಕಿ ಸಮಾಜದ ಜನಾಂಗಕ್ಕೆ ನೋವು ಮಾಡಿದ್ದಾರೆ. ಅದೇ ರೀತಿ ಸಿಂಧೂರ ಲಕ್ಷ್ಮಣ ಕೈ ಬಲಪಡಿಸಿದಂತ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಅವಮಾನ ಮಾಡೋದು ಹೇಳಿಕೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಅವರ ರೋಷ ಏನಾಗೈತೆ ಅಂತಂದ್ರೆ, ಯಾರು ದಲಿತರು ಮುಖ್ಯಮಂತ್ರಿಗಳಾಗಬಾರ್ದು, ಯಾರು ಪರಿಶಿಷ್ಟ ಪಂಗಡದವರು ಮುಖ್ಯಮಂತ್ರಿಗಳಾಗಬಾರ್ದು. ಬೆಳಗಾವಿ ಜಿಲ್ಲೆ ಮಾತ್ರ ಇವತ್ತು ತಮ್ಮ ಹಿಡಿತದಲ್ಲಿರ್ತಕ್ಕಂಥ ಕಾರಣ ಇಟ್ಟುಕೊಂಡು ಇವತ್ತು ಆ ರೀತಿ ಮಾತಾಡಿದವರು ಯಾರಿಗೂ ತಪ್ಪಿಲಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಪತ್ತಿದರು. ಅದರ ಜೊತೆಯಲ್ಲಿ ಇವತ್ತು ಜನರಲ್ನಲ್ಲಿ ಆರಿಸತಕ್ಕಂಥ ನಾಯಕರು ಯಾರಾಗಿದ್ದಾರೆ ಅಂದ್ರೆ ವಾಲ್ಮೀಕಿ ಸಮಾಜ ಹೊಂದಿದಂತ ಜಾರಕಿಹೊಳಿ ಕುಟುಂಬದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜನರಲ್ ಆರಿಸಿ ಬರ್ತಾರು. ಚಿಕ್ಕೋಡಿ ಲೋಕಸಭೆಯೊಳಗ ಪ್ರಿಯಾಂಕ ಖರ್ಗೆ ಅವರು ಆರಿಸಿ ಬಂದಿದ್ದರು. ಅದನ್ನು ಸಹಿಸಲಾರದೆ ಇವತ್ತ ಇಂಥ ಮಾತು ಮಾತಾಡ್ತಾರೋ. ಅದಕ್ಕೆ ದಯವಿಟ್ಟು ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗ ನಾಯಕರಲ್ಲಿ ವಿನಂತಿ ಮಾಡ್ಕೋತೇವೆ. ಇದು ಬರೀ ಮಾತಾಗಿದ್ದನ್ನು ಬರ್ತಕ್ಕ ದಿನಗಳಲ್ಲಿ ಅಂತ ವ್ಯಕ್ತಿಗಳನ್ನ ನಿಮ್ಮ ಕ್ಷೇತ್ರದಲ್ಲಿ ಆಗಿರ್ಬೋದು, ನಿಮ್ಮ ಓಣಿಯಲ್ಲಿ ಆಗಿರ್ಬೋದು, ಬರ್ತಕ್ಕ ದಿನಗಳಲ್ಲಿ ದೂರಿರ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ಇವತ್ತ ಈ ವಾಲ್ಮೀಕಿ ಸಮಾಜಕ್ಕೆ ಮಾಡಿದಂತ ಅನ್ಯಾಯ ಸರಿಪಡಿಸಲಾಗ್ತದೆ. ಜೊತೆಗೆ ಇವತ್ತು ನಾನು ಹೇಳಕತ್ತೀನಿ, ಇವತ್ತು 19ನೇ ತಾರೀಕು ನಡೆದ ಘಟನೆ, ಸಾಮಾನ್ಯ ಒಬ್ಬ ವ್ಯಕ್ತಿ ತಪ್ಪು ಮಾಡಿದರೆ ಇವತ್ತು ಅರೆಸ್ಟ್ ಮಾಡ್ತೀರಿ. ಇವತ್ತು 36 FIR ಆಗಿದ್ದವ್ರು ಇನ್ನೂ ಅರೆಸ್ಟ್ ಮಾಡೋದಕ್ಕೆ ಕಾರಣ ಸರ್ಕಾರದವರು. ಇವತ್ತು ನಾನು ಕೂಡಲೇ ಒತ್ತಾಯ ಮಾಡ್ತೀನಿ, ಕೂಡಲೇ ಅವನ್ನ ಬಂಧಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕಂತ ಈ ಸಭೆ ಮೂಲಕ ಅವರಿಗೆ ಒತ್ತಾಯ ಮಾಡಕ್ಕೆ ಇಷ್ಟಪಡ್ತೇನೆ. ಈ
ವಾಲ್ಮೀಕಿಯವ್ರನ್ನ ಮಂದ ಕರೀತಾ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಯಾಕೆ ಹೋರಾಟ ನಡೀತಾ ಇದೆ ಅಂತ ಎಲ್ಲ ಜನರಿಗೆ ಗೊತ್ತೈತಿ. ರಮೇಶ್ ಕತ್ತಿಯವರ, ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ನಾನು ಅಂತಂದ್ರ, ಮೀಸಿ ತಿರುವು ಗಂಡಸು ಒಂದ್ ಅಹಿಂದ ನಾಯಕರು ಇರ್ಬೇಕು. ಬರೇ ಮೀಸಿ ತಿರುವುದ್ರೆ ಗತ್ತಿರಂಗಿಲ್ಲ. ನಮ್ಮ ಸತೀಶಣ್ಣ ಜಾರಕಿಹೊಳಿ ಆಗಿರ್ಬೋದು, ರಮೇಶಣ್ಣ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಬ್ಯಾಡ ಸಮಾಜದ ಮುಖಂಡರಿದ್ದಾರೆ. ಅವ್ರು ನೋಡಿ ಮೀಸಿ ತಿರುವು ಕಲೀರಿ ನೀವು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಬೆಕ್ಕಿಗೂ ಕೂಡ ಮೀಸಿ ಇರ್ತೈತ್ರಿ. ಈ ರೀತಿ ಎಲ್ಲಾರ ಮನ್ಯಾಗೂ ಬೆಕ್ಕುಗಳಿದಾವ. ಎಲ್ಲಾರು ಬೆಕ್ಕಿಗಳಿಗೆ ಮೀಸಿ ಇರ್ತೈತಿ. ಆದ್ರೆ ಒಂದು ಅಹಿಂದ ನಾಯಕಾಗಿ ನೀವ್ ಯಾವಾಗ ವರ್ಚಸ್ಸನ್ನ ತೋರಿಸ್ತೀರಿ, ಮೀಸಿ ತಿರುವಂತ ಅವಶ್ಯಕತೆ ಯಾವಾಗ ಅಲ್ಲಿ ಬರಂಗಿಲ್ಲ. ಆದ್ರೆ ಇವತ್ತು ನಿಮ್ ಮೀಸಿಗೆ, ಬೆಕ್ಕಿನ ಮೀಸಿಗೆ ಏನು ಇದು ಇಲ್ಲ ಅಂತ ಹೇಳಕ್, ವ್ಯತ್ಯಾಸ ಏನು ವ್ಯತ್ಯಾಸ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ರಾಮಾಯಣ ಬರ್ದಂತವ್ರು ವಾಲ್ಮೀಕಿ ಸಮಾಜದವರು, ಸಂವಿಧಾನ ಬರ್ದಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣ ಎಲ್ಲ ಸಮಾಜ ಒಂದಂತ ಹೇಳಿದವರು.
ಮಾನವ ಮಾಡಿ ಎಲ್ಲರೂ ಒಂದ್ ಸ್ವಲ್ಪ ಹಿಂಸರಿ ಎಲ್ಲರೂ.
ಆದ್ರೆ ಇವನ್ನೆಲ್ಲರೂ ಪಾಲನೆ ಮಾಡೋರು ನಮ್ಮ ಗೋಕಾಕ್ ಜಾರಕಿಹೊಳಿ ಬ್ರದರ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ದಯಮಾಡಿ ಬಂಧುಗಳನ್ನು ಒಂದು ವಿನಂತಿ, ಎಲ್ಲರೂ ಹಿಂಸರಿ, ಎಲ್ಲರೂ ಹಿಂಸರಿ, ಏ ಹಿಂಸರಿ ಎಲ್ಲರೂ. ಮಾನವ
3 ದಿನ FIR ಆಗಿ ಇನ್ನೂ ರಮೇಶ್ ಕತ್ತಿ ಅವ್ರಿಗೆ ಅರೆಸ್ಟ್ ಮಾಡಿಲ್ಲ.
ಮಾನವ ಸರ್ತಿ ಕೂಡ ಮಾನವ ಸರ್ತಿ ಮಾಡಿ ಎಲ್ಲ ಹಿಂಸರಿ ಎಲ್ಲರೂ.
ಅವ್ರಿಗೆ ಅರೆಸ್ಟ್ ಮಾಡಬೇಕು. ಎಲ್ಲ ಎಲ್ಲ ಸಮಾಜ ಮುಖಂಡರು, ಎಲ್ಲ ಕಾರ್ಯಕರ್ತರು ರಾಜ್ಯಾದ್ಯಂತ ನಾವು ಬರ್ತೀವಿ. ಮತ್ತೆ ದಲಿತರಿಗೆ ಎಲ್ಲ ಸಮಾಜ DCC election ನಡೆದಾಗ ಬ್ಯಾಡ ಸಮಾಜದ ಮುಖಂಡರು ಓಟ್ ಹಾಕಿ ಸುಳ್ಳು ಓಟ್ ಹಾಕಿದವರು ಅಂತ ಹೇಳ್ತಾರ.
ಅಲ್ಲಿ ನಿಂತಾರ ನೋಡ್ರಿ ಹಿಂದೆ. ಹಿಂದೆ ನಿಂತಾರೆ. ದಯಮಾಡಿ ಬಂಧುಗಳು
ನೀ ಏನು ಹೊಟ್ಟಿಗೆ ಅನ್ನ ತಿಂತೀಯೋ, ಹೇಗ್ ತಿಂತೀಯೋ ಅಂತ.
ನೀನು
ಅದ ಬ್ಯಾಡ ಸಮಾಜದ ಮುಖಂಡ ನೀವು ಓಟ್ ಹಾಕಿದಾಗ
ಪೂರ್ತಿ ರೌಂಡ್
ನಿಮ್ ಪರ ನಿಂತಾಗ ಅದ ಬ್ಯಾಡ ಸಮಾಜದ ಮುಖಂಡರು ನೀವು ಬೈತೀರ. ನೀ ಅಂತ ಒಂದು ನಾಯಕ.